ಸರ್, ಇದು ಇವಾಗಿಂದ ಅಲ್ಲ, ನಮ್ಮದು ಜಯನಗರ ಅಖಿಲ ಕರ್ನಾಟಕ ಚಾಲೆಂಜಿಂಗ್ ಸ್ಟಾರ್ darshan ಗೆಳೆಯರ ಬಳಗದ ವತಿಯಿಂದ ಕುಮಾರಣ್ಣನ ಅಧ್ಯಕ್ಷತೆಯಲ್ಲಿ ಮಾಡ್ತಾ ಇರೋದು. ಇದೇ ಫಸ್ಟ್ ಅಲ್ಲ, ನಾವು ಸುಮಾರು ವರ್ಷದಿಂದ ಮಾಡ್ಕೊಂಬರ್ತೇವೆ ಬಾಸ್ ಫಿಲಮಿಂದ. ಈ ವರ್ಷ ಏನಂದರೆ, ಹೋದ ವರ್ಷ ಕ್ರಾಂತಿಗೂ ಮಾಡಿದ್ವಿ, ರಾಬರ್ಟ್ಗೆ ಮಾಡಿದ್ವಿ. ಈ ವರ್ಷ ಇನ್ನೂ ಸ್ವಲ್ಪ ಸೆಲೆಬ್ರೇಷನ್ ಜೋರಾಗಿದೆ. ಅನ್ನದಾನ ಇದೆ. ಇವಾಗ ಸಾಯಂಕಾಲದಿಂದ ಸ್ಟಾರ್ಟ್ ಆದರೆ ಬೆಳಗ್ಗೆ ನಾಳೆ ಸಂಜೆ ಗಂಟ ಅನ್ನದಾನ. ನೋಡ್ತಾ ಇರೋ ನೀವೇ, ಬ್ಯಾನರ್ಗಳೆಲ್ಲ ಹೆಂಗಿದೆ ನೋಡಿ, ಹಾರಗಳು ಹಾಕಿ ಹೆಂಗೆ ಮಾಡ್ತಾರೆ ಸೆಲೆಬ್ರೇಷನು. ಫ್ಯಾನ್ ಶೋ ಅಂದರೆ 12 ಗಂಟೆಗಿದೆ, ಎಲ್ಲ ಅದ್ಧೂರಿಯಾಗಿದೆ.
ಈ ಅದ್ದೂರಿ ಸಂಭ್ರಮ ಸುತ್ತಮುತ್ತ ಯಾವ್ಯಾವ ಥಿಯೇಟ್ರಲ್ಲೆಲ್ಲ ಮಾಡ್ತಾರೆ?
ಸರ್, ಇವಾಗ ನಮಗೆ ಗೊತ್ತಿರೋ ಪ್ರಕಾರ ನಾವು ಬೇರೆ ಥಿಯೇಟ್ರಿಗೆ ಎಲ್ಲೂ ಹೋಗಲ್ಲ. ಇವಾಗ ಅನುಪಮ ಥಿಯೇಟ್ರ್ ಮೇನ್ ಥಿಯೇಟ್ರ್ ಅಂತಾರೆ, ನಮಗೆ ಬಂದ್ಬಿಟ್ಟು ಸಿದ್ದೇಶ್ವರನೇ. ನೀವು ಅನುಪಮಗೂ ಪ್ರಸನ್ನಗೂ ನೋಡಿ ಹೋಲಿಕೆ ಮಾಡಿ, ಸಿದ್ದೇಶ್ವರ ಥರ ಯಾರೂ ಮಾಡೋಕ್ಕಾಗಲ್ಲ. ಇದೇ ಇವಾಗ ಮೇನ್ ಥಿಯೇಟ್ರು. ಇಲ್ಲಿಗೆ ಬರ್ತಾ ಇದ್ದಾರೆ ಸಾಯಂಕಾಲ ಫಿಲಮ್ ಆ್ಯಕ್ಟ್ರುಗಳು, ಸಾಯಂಕಾಲ ಬರ್ತಾರೆ, ನೀವೇ ನೋಡಿ.
ಅದು ಯಾರ್ಯಾರು ಬರ್ಬೋದು ಅಂತ ಏನಾರ ನಿಮ್ಗೆ ಏನಾರ?
ಸರ್, ಸಂಜೆ aradhana ram ಮಹಾಲಕ್ಷ್ಮಿ ಅವ್ರು ಬರ್ತಾ ಇದ್ದಾರೆ ಅಂತ ಸುದ್ದಿ ಇದೆ, ಬರ್ತಾರೆ.
ಓಕೆ. ಅಂದರೆ ದೇವಿದು ಫಸ್ಟ್ ಟೈಮ್ ಕೂರಿಸ್ತಿರೋದು ಅನ್ಸುತ್ತೆ ಇಡೀ.
ಕಾಟೇರಮ್ಮನ ಫಸ್ಟ್ ಟೈಮ್ ಪ್ರತಿಷ್ಠಾಪನೆ ಮಾಡ್ತಾ ಇರೋದು, ಅದಕ್ಕೋಸ್ಕರನೇ.
ಹೌದು.
ಅದರಿಂದ ಇನ್ನೂ ಸೆಲೆಬ್ರೇಷನ್ ಸ್ವಲ್ಪ ಜೋರಾಗಿದೆ. ಎಲ್ಲೂ ಯಾವ ಟೈಮು ಯಾವ ದೇವ್ರನ್ನೂ ಎಲ್ಲೂ ಕರೆಸಿಲ್ಲ ಯಾರೂ darshan ಅವ್ರ ಫಿಲಮ್ಗೆ. ಫಸ್ಟು ಟೈಮ್ ಸಿದ್ದೇಶ್ವರ ಥಿಯೇಟ್ರಲ್ಲಿ ನಾವು ಕರೆಸ್ತಾ ಇರೋದು ಕಾಟೇರಮ್ಮನ್ನ.
ಓಕೆ, ಇದು ಕಾಟೇರದಲ್ಲಿ dboss ಮಾಸ್ ಲುಕ್ ನೋಡಿ ಏನಾಯ್ತು ಅಂದ್ರೆ, ಇದು ಫಸ್ಟ್ ಟೈಮ್ ಹೊಸ್ತೇನಲ್ಲ, ಬಟ್ ಈ ತರ
ಇಲ್ಲ, ಅವರೂ ಕಾಟೇರಮ್ಮ ಅವರ.
ಅಂದರೆ ಹಳ್ಳಿ ಹಳ್ಳಿ ಲುಕ್ ನೋಡ್ಬಿಟ್ಟು ನಿಮ್ಗೆ ಯಾವ ಥರ ಅನಿಸ್ತಾ ಇದೆ ಏನು?
ಹೌದು ಸರ್, ಈ ಸ್ಟೋರಿ ಹಳ್ಳಿ ಲುಕ್ಕಲ್ಲೇ ಮಾಡಿರೋದು ಎಲ್ಲ. ಸುಮಾರು 1972ರಿಂದ 62 ಇಸ್ವಿದು ಹೇಳಿದಾರಲ್ಲ ಭಾಷೆ, ಅದ್ರದ್ದು ಅದಕ್ಕೋಸ್ಕರ ಫಿಲಮ್ಗೋಸ್ಕರ ಇದು ಮಾಡಿದ್ದಾರೆ. ಕಾಟೇರಮ್ಮ ದೇವರು ಪವರ್ಫುಲ್ಲು, ಅದು ಮಾಡಿದ್ಮೇಲೆ ಅದಕ್ಕೆ ಏನೇನಿದೆ ಪ್ರೊಸೀಜರ್ ಅದು ಮಾಡಲೇಬೇಕು.
ಅಂದರೆ ಮೇಯ್ನ್ ರೈತರದ್ದು ಇದು ಅಂತ ಮಾಡ್ತಾ ಇದ್ದಾರೆ.
ಹೌದು ಸರ್, ರೈತರ ಬಗ್ಗೆನೇ ತೆಗ್ದಿರೋದು. ಫಿಲಮ್ ಚೆನ್ನಾಗಿದೆ, ನೀವು ನೋಡಿ. ನೀವೆಲ್ಲ ನೋಡಿದ್ರೇ ಗೊತ್ತಾಗೋದು, ನಾವೇನು ಹೇಳಿದ್ರೆ ನಿಮ್ಗೆ ಗೊತ್ತಾಗಲ್ಲ.
ಇಲ್ಲ, ನಾವು ನೋಡ್ತೀವಿ.
ನೋಡಿ, ಇವತ್ತು 12 ಗಂಟೆ ಶೋ ನಮ್ಮ ಫ್ಯಾನ್ಸ್ ಎಲ್ಲ ನೋಡ್ತಾರೆ, ಎಲ್ಲ ನೋಡ್ಬೇಕು ಫ್ಯಾನ್ಸು, ರೈತರು ಬಂದು ನೋಡಬೇಕು, ರೈತರುಗಳಿಗೋಸ್ಕರನೇ ಮಾಡಿರೋದು
ಇದು ಸೆಲೆಬ್ರೇಷನ್ ಎಲ್ಲ ಯಾವ ಥರ ಅಂದರೆ ಅಮೌಂಟ್ ಎಲ್ಲ ಯಾರು ಹಾಕಿರೋದು? ಫ್ಯಾನ್ಸಿ ಹಾಕಿರೋದು ಯಾರು ಕೊಟ್ಟಿದ್ದಾರಾ?
ಸರ್. ಎಲ್ಲ ನೋಡಿ, ಅವ್ರವ್ರ ಸಂಘದವ್ರ ಅಭಿಮಾನಿಗಳು ಮಾಡಿರ್ತಾರೆ.
ಓಕೆ.
ಇವಾಗ ಯಾರೂ ಬೇರೆಯವ್ರು ಇದು ಮಾಡಲ್ಲ, ಎಲ್ಲ ಸಂಘದಲ್ಲೆಲ್ಲ ಹುಡುಗರುಗಳು ಇರ್ತಾರಲ್ಲ, ಎಲ್ಲ ಅವ್ರವ್ರ ಕೈಯಿಂದ ಹಾಕಿ ಅಧ್ಯಕ್ಷರು ಇದು ಮಾಡಿ ಎಲ್ಲ ಅವ್ರ ಜೊತೇಲಿ ಕೈ ಜೋಡಿಸಿ ಮಾಡಿರೋದು.
darshan ಸರ್ಗೆ ಇದೆಲ್ಲ ಗೊತ್ತಾಗುತ್ತಾ?
ತಲುಪುತ್ತೆ ಸರ್, ಗೊತ್ತಾಗುತ್ತೆ.
ತಲುಪುತ್ತಲ್ಲ
ಅವ್ರಿಗೆ ಗೊತ್ತಾಗಿದೆ ಸಿದ್ದೇಶ್ವರ ಈ ಥರ ಮಾಡ್ತಾರೆ ಅಂದರೆ ಕುಮಾರ ಅಧ್ಯಕ್ಷತೆಯಲ್ಲಿ ಗೊತ್ತಾಗುತ್ತೆ.
ಅವರು ಬರೋದು ಏನಾರ?
ಅವರೇ ಕುಮಾರಣ್ಣ ಅವರೇ ಈ ಥಿಯೇಟ್ರಲ್ಲಿ ಅದ್ದೂರಿಯಾಗಿ ಮಾಡೋದು. ಇದು ಫಸ್ಟಲ್ಲ ಹೇಳ್ತಾ ಏನಿಲ್ಲ, ಮೆಜೆಸ್ಟಿಕ್ ಫಿಲಮಿಂದನೂ ಅವ್ರು ಇಲ್ಲೇ ಮಾಡ್ಕೊಂಬಂದಿರೋದು ಸಿದ್ದೇಶ್ವರ ಥಿಯೇಟ್ರಲ್ಲಿ. ಇದೇ ಫಸ್ಟಲ್ಲ, ಮೆಜೆಸ್ಟಿಕ್ ಸಿನಿಮಾಯಿಂದ ಅವರು darshan ಅವ್ರು ಬಿಟ್ಟು ಬೇರೆ ಅವ್ರದ್ದು ಯಾರ್ದಕ್ಕೂ ಇದು ಮಾಡೋಕ್ಕೋಗಲ್ಲ ಸೆಲೆಬ್ರೇಷನ್. darshan ಅವ್ರೊಬ್ರದ್ದೇ.
ಅವ್ರೇನೋ ಬರ್ತಾರಾ ಥಿಯೇಟ್ರಿಗೆ? darshan ಸರ್ ಏನಾರ
ಯಾರೋ darshan ಅವ್ರು ಅದು ಗೊತ್ತಿಲ್ಲ ಸರ್ ಅದನ್ನೆಲ್ಲ.
ಅಂದರೆ ನಿಮಗೆ ಗೊತ್ತಿರೋ?
ಇಲ್ಲ ಇಲ್ಲ ಇಲ್ಲ, darshan ಅವರೆಲ್ಲ ಬಂದರೆ ಎಲ್ಲಿ ಸರ್ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಸರ್. darshan ಅವ್ರು ಬರ್ಬೇಕಂದ್ರೆ ಏನು ತಮಾಷೆನಾ? darshan ಅವ್ರು ಬಂದರೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಇದು ಕುರಿ ಕಡಿತಾರ ಅನ್ನೋ ಸುದ್ದಿ ಅವ್ರಿಗೆ ತಲುಪಿದೆ ನಾನು.
ಹೌದು ಸರ್, ಕಾಟೇರಮ್ಮ ಅಲ್ವಾ, ಬಲಿ ಕೊಡಲೇಬೇಕು, ದೇವ್ರಿಗೋಸ್ಕರ ಬಲಿ ಕೊಡಬೇಕು.
ಅಂದರೆ ಅವ್ರಿಗೆ ದೇವ್ರು ಕೂರ್ಸೋದು, ಕುರಿ ಕಡಿಯೋದು
ಒಂದೇ ಎರಡು ಕೊಡ್ತೀವಿ ನಾವು, ಅದು ಮಾಡಲೇಬೇಕು.
ಅಂದ್ರೆ ಅವ್ರಿಗೆ ಗೊತ್ತಿದೆಯಾ ಈ ಥರ ದೇವ್ರು ಕೂರಿಸಿದ ಸಿದ್ದೇಶ್ವರದಲ್ಲಿ ಕುರಿ ಕಡಿದ ಗೊತ್ತಿದೆಯಾ?
ಸಿದ್ದೇಶ್ವರ ದೇವ್ರ ಕೂರ್ಸೋ ಗೊತ್ತಿದೆ ಸರ್, ಅದೇ ಮೊನ್ನೆ ಇಂಟರ್ವ್ಯೂಲೆಲ್ಲ ಹೇಳಿದ್ದಾರೆ ಇವರು, ಅದಕ್ಕೋಸ್ಕರ.
ಹೌದೌದು. Thank you sir.
Thank you.